ಶುಭ ಮುಂಜಾನೆ ಎಲ್ಲರಿಗೂ. Welcome to my Shravanabelagola vlog. ಇದು ನಾವು ಸ್ಟೇ ಮಾಡಿದ ಜಾಗದಲ್ಲಿ ಒಂದು ಸುಂದರವಾದ ಪಕ್ಷಿ ನೋಟ ಅಂತ ಹೇಳ್ಬೋದು. ಮಾರ್ನಿಂಗ ಬೆಳಗು ಮುಂಜಾನೆ. ನಾವೆಲ್ಲಿ ಸ್ಟೇ ಮಾಡಿದ್ವಿ ಅನ್ನೋ ಡೀಟೇಲ್ಸ್ನ ಲಾಸ್ಟ್ ವ್ಲಾಗ್ ಒಳಗೆ ಕೊಟ್ಟೇನಿ, ಹೋಗಿ ಚೆಕ್ ಮಾಡಿರಿ. ಸೊ ನಾವು ಮಾರ್ನಿಂಗ್ ಎದ್ವಿ, ಎದ್ದ ಒಂದು ಮಸ್ತ್ ವ್ಯೂ ಸಿಕ್ತು, ನೋಡಿದ್ವಿ. ಅದಾದಮೇಲೆ ಜಳಕ ಗಿಳಕ ಮಾಡಿಕೊಂಡು ನೆಕ್ಸ್ಟ್ ಶ್ರವಣ ಬೆಳಗೊಳ ಬೆಟ್ಟ ಹತ್ತಕ್ಕೆ ರೆಡಿ ಆದ್ವಿ. ಬೆಟ್ಟ ಹತ್ತೋಕಿನ ಮುಂಚೆ ಟೀ ಕುಡೋದ ಹೋದ್ರಾತ ಅನ್ಕೊಂಡ ಅಲ್ಲೇ ಶ್ರವಣ ಬೆಳಗೊಳದ ವಿಂಧ್ಯಗಿರಿ ಅಪೋಸಿಟ್ ಟೀ ಸ್ಟಾಲ್ ಇತ್ತು. ನಾವೀಗ ಕಾಫಿ ಕುಡ್ದು ಶ್ರವಣ ಬೆಳಗೊಳ ಬೆಟ್ಟ ಹತ್ಬೇಕು ಅನ್ಕೊಂಡೇವಿ. ನಾವು ಟೀ ಕುಡಿದು ಶ್ರವಣ ಬೆಳಗೊಳ ಹತ್ತೇವಿ. ಇದು ಕಾಣಿಸಾಕತ್ತ. ಟೀ ಚಲೋ ಐತಿ ಅಲ್ಲ ಗಂಗಾ? ಚಂದ ಐತಿ ಬೆಟ್ಟ, ಮುಂಜಾನೆ ಮಸ್ತ್ ಕಾಣ್ಸತೈತಿ.
ಲಾಲಿಪಾಪ್ ಕೊಡಪ್ಪ.
ಏ.
ಬೇಡ.
ಹಂಗೈತಮ್ಮ ಚಾ, ಹಂಗೈತಿ?
ನೀರು ಒಯ್ಬೇಕ.
ಸೂಪರ್ ಐತೆ. ಟೀ ಹೆಂಗೈತಪ್ಪ? ಶ್ರವಣಬೆಳಗೊಳ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿರ್ತೈತಿ. ಮತ್ತು ನಿಮ್ಗೆ ಏನಲ್ಲಿ ಕಾಣಿಸಾತೈತಲ್ಲ, ಅದು ವಿಂಧ್ಯಗಿರಿ ಅಂತ ಹೇಳ್ತಾರೆ ಅದಕ್ಕೆ. ಅದ್ರ ಮೇಲೆ ಇರೋದ ಬಾಹುಬಲಿ ಪ್ರತಿಮೆ. ಈಗ ನಾವು ಒಳಗೆ ಹತ್ತಾತೇವಿ. ವಿಂಧ್ಯಗಿರಿ ಮಹಾದ್ವಾರ. ಮಾರ್ನಿಂಗ್ ಬೆಸ್ಟ್ ಟೈಮ್ ಅನ್ನ ಅಲ್ಲ ವಿಸಿಟಿಗೆ. ನಾವು ಒಂದ್ಸರಿ ಬಂದಿದ್ವಿ, ಮಧ್ಯಾಹ್ನ ಬಂದಿದ್ವಿ, ಅವಾಗ ಸಾಕಾಗಿ ಹೋಗ್ಬಿಟ್ಟಿತ್ತು. ಬಟ್ ಈಗ ಮಾರ್ನಿಂಗ್ ಬಂದೇವಲ್ಲ, ಭಾಳ ಮಸ್ತ್ ಅನ್ಸಾತೈತಿ. ಎಲ್ಲ ನೇಚರ್ ನೋಡಾಕ ಚಂದ ಅನ್ಸಾತೈತಿ. ಬ್ಯೂಟಿಫುಲ್. ಗಂಗಾ, ಆಮೇಲೆ ಬಳಿ ತಗೋಬೇಕು ನೋಡಿಲ್ಲ. ಯಾಂತ್ರಿಕರ ಮಾಹಿತಿ ಕೇಂದ್ರ.
ನೋಡ್ರಿ, ಸ್ಲೀವ್ಲೆಸ್ ಅಲೌಡ್ ಇಲ್ಲ ಅಂತಿಲ್ಲ. ಇಲ್ಲಿ ಬರ್ಬೇಕಾದ್ರ ಬೆಟರ್ ನೀವು ಸ್ಲೀವ್ಲೆಸ್ ಅವಾಯ್ಡ್ ಮಾಡ್ರಿ. ಇದೇನು ಬಾಹುಬಲಿ ಪ್ರತಿಮೆ ಐತಲ್ಲ, ಇದು ವಿಶ್ವದ ಒಳಗೆ ಒಂದು ಏನಂತಾರ ಅತಿ ಎತ್ತರದ ಪ್ರತಿಮೆಗಳಲ್ಲಿ ಇದು ಒಂದಾಗೈತಿ. ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಹಂಗ ನಡಕ್ ನಡಕ್ ಫೋಟೋ ತಕ್ಕೊಂಡು ಹೊಂಟಿದ್ವಿ. ಅಲ್ಲೇ ಸ್ಕೂಲ್ ಮಕ್ಕಳು ಬಂದಾರ. ನಾವು ಉಳ್ಕೊಂಡಿದ್ವಲ್ಲ, ಅಲ್ಲೇ ಉಳ್ಕೊಂಡಿದ್ರಿ ಇವ್ರು.
ಅಲ್ಲೇ ಬಂದಾರ ಆಗಲ್ಲ. ಹುಡ್ರು. ಕರ್ನಾಟಕ ದರ್ಶನ ಅಂತ ಒಂದು ಸ್ಕೀಮ್ ಐತಿ. 3-4 ದಿವಸ ಟ್ರಿಪ್ ಐತೆ ಅವ್ರದ್ದು.
ಹಂಗ್ಯಾಕ? ಹಾಯ್. ಹಾ, ಸಾಕ್, ಬಾಯ್. ಬ್ಯೂಟಿಫುಲ್. ಒಂದು ಸ್ವಲ್ಪ ಮೆಟ್ಲ ಹತ್ತಿದ ಮೇಲೆ ಇಲ್ಲಿಂದ ಕಲ್ಯಾಣಿ ಕಾಣಿಸ್ತೈತಿ. ಡೈರೆಕ್ಟಾಗಿ ನೋಡೋರಿಗೆ ಒಂದು ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತೈತಿ ಆ್ಯಕ್ಚುಲಿ ಅದು ಕಲ್ಯಾಣಿ. ಮತ್ತು ಶ್ರವಣಬೆಳಗೊಳದ ಸ್ಟೆಪ್ಸ್ ಅದಾವಲ್ಲ, ಎಷ್ಟಂತ ಕೇಳಿದ್ರೆ ಟೋಟಲ್ 700 ಮೆಟ್ಲುಗಳದಾವು. ಆದ್ರೆ ನಿಮ್ಗೆ ಹತ್ತೋಬೇಕಾದ್ರೆ ಏನು ಅನ್ಸಲ್ಲ, ಅಷ್ಟು ಹೆವಿ ಅನ್ಸಂಗಿಲ್ಲ, ಆರಾಮ್ ಹತ್ಬೋದು. ಮಾರ್ನಿಂಗ್ ಟೈಮ್ನಾಗಂತೂ ಆರಾಮಾಗಿ ಹತ್ಬೋದು.
ನೋಡ್ರಿ ಹ್ಯಾಂಗ ಅದು ಚಂದ್ರಗಿರಿ ಬೆಟ್ಟ.
ಹಿಂಗೆ ಕುಂದ್ರಬೋದು ನೋಡಿ, ಚಂದ ಬರಾತೈತಿ. ಯಪ್ಪ ಹಗುರಪ್ಪ. ಮುಗೀತು, ಇನ್ನೊಂದು ಸ್ವಲ್ಪ ಬಂದ ಬಿಡುತ್ತೆ. ಬಂದ ಬಿಡುತ್ತೆ ನೋಡಿ, ಇನ್ನೊಂದು ಸ್ವಲ್ಪ ಅದಾವ. ಇಂಥ ಐತಿಹಾಸಿಕ ಸ್ಥಳಗಳು ನಮ್ಮ ಕರ್ನಾಟಕದೊಳಗೆ ಅದಾವ ಅನ್ನಕ ಒಂದು ಹೆಮ್ಮೆ ಅಲ್ಲ. ನಮ್ಗದೆಲ್ಲ ನೋಡಾಕ ಸಿಗಾತೈತಿ, ಅದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಇನ್ನು ಹಿಸ್ಟ್ರಿ ಅಂತ ಬಂದ್ರೆ ಇದು ಗಂಗವಂಶದ ಆಳ್ವಿಕೆ ಒಳಗೆ ಮಂತ್ರಿ ಇದ್ರಂತ ಚಾವುಂಡರಾಯ ಅವರ ಕ್ರಿಸ್ತ ಶಕ 981ರೊಳಗೆ ಇದನ್ನ ಕೆತ್ತಿಸಿದ್ರಂತ. ಈಗೇನು ನಿಮ್ಗೆ ಕಾಣ್ಸಾತೈತಲ್ಲ, ಇದು ಇನ್ನು ಮೇಲೆ ಐತಿ ಬಾಹುಬಲಿ. ಅದ್ರ ಕೆಳಗಡೆ ನಿಮ್ಗೆ ಇಲ್ಲೇ ಮೂರ್ತಿಗಳು, ವಿಗ್ರಹಗಳು ನೋಡಾಕ ಸಿಗ್ತಾವ. ಇಲ್ಲೇ ಎಷ್ಟು ಚಂದ ಮೇಂಟೈನ್ ಮಾಡ್ಯಾರ ಅಂತಂದ್ರೆ ಎಲ್ಲ ವಿಗ್ರಹಗಳು ಯಾರು, ಅದನ್ನ ಕೆತ್ತಿದವ್ರು ಯಾರು, ಅದ್ರ ಡೀಟೇಲ್ಸ್ ಎಲ್ಲ ಹಾಕ್ಯಾರ. ಅದು ಓದ್ಕೊಂಡು ಹೋಗಾಕ ಮಜಾ ಬರ್ತೈತಿ. ಇನ್ನೊಂದು ಏನು ವಿಶೇಷ ಅಂತಂದ್ರೆ ಇದೇನು ಶಿಲ್ಪಕಲೆ ಮಾಡಿದಾರಲ್ಲ, ಬಾಹುಬಲಿ ಮೂರ್ತಿ ಕೆತ್ತಿದ್ರು ಆಗಿರ್ಬೋದು, ಎಲ್ಲ ಇವರು ಪ್ರಸಿದ್ಧ ಶಿಲ್ಪಿ ಜಕಣಾಚಾರ್ಯ ಇದ್ರಲ್ಲ, ಅವರ ಶಿಷ್ಯರು ಕೆತ್ತಿದಾರಂತ ಹೇಳ್ತಾರೆ. ಚಲೋ ಅನಿಸ್ತೈತಿ ಮಾರ್ನಿಂಗ್ ಯಾರಾದರೂ ವಿಸಿಟ್ ಮಾಡೋರು ಇದ್ರೆ ಶ್ರವಣಬೆಳಗೊಳಕ್ಕೆ ಬೆಸ್ಟ್ ಟೈಮ್ ಮಾರ್ನಿಂಗ್ ಮತ್ತು ಈವ್ನಿಂಗ್ ಮಸ್ತ್ ಅನಿಸ್ತೈತಿ. ಬಿಸ್ಲಾಗ ಹತ್ಕೊಂಡು ಬರೋಕ್ಕಾಗಲ್ಲ.
So morning will be the best timing. ಚಂದ ಐತಿ. ಬ್ಯೂಟಿಫುಲ್. ಕ್ಯಾಮ್ರಾನಾಗ ನೀವು ಅಷ್ಟು ಏನು ಅಂದ್ರೆ ಏನು ಅಲ್ಲ ಅಲ್ಲ, ಕ್ಯಾಮ್ರಾನಾಗ ಬರೋದು ವ್ಯೂ ಎದುರಿಗೆ ಕಣ್ಣಿಂದ ನೋಡ್ತೇವಲ್ಲ, that is the best view site. ಯಾರ ಶ್ರವಣಬೆಳಗೊಳಕ್ಕೆ ರೀಸೆಂಟಾಗಿ ಬಂದು ಹೋಗಿದ್ರೆ ಕಮೆಂಟ್ ಮಾಡಿರಿ. ನಮ್ಮದು ಈಗ ಸೆಕೆಂಡ್ ಡೇ ಟ್ರಿಪ್ ಒಳಗೆ ಫಸ್ಟ್ ಪ್ಲೇಸ್ ಶ್ರವಣಬೆಳಗೊಳ ವಸ್ತಿ ಪ್ಲ್ಯಾನ್ ಮಾಡಿದ್ವಿ, ಅನ್ಕೊಂಡಂಗೆ ಆತ. ಈಗ ನೆಕ್ಸ್ಟ್ ಮೇಲುಕೋಟೆ ಅನಿಸ್ತೈತಿ. ಮೇಲುಕೋಟೆ ಆಗಿಂದ ಶ್ರೀರಂಗಪಟ್ಟಣ, ಆಫ್ಟರ್ ಶ್ರೀರಂಗಪಟ್ಟಣ ಮೈಸೂರು, ಮೈಸೂರ ವಸ್ತಿ. ಫುಲ್ ಕ್ಲೀನಾಗಿ ಇಟ್ಕೊಂಡಾರ. ಇನ್ನ ಮೇಲೆ ಐತಿ, ನಾವಿನ್ನ ಬಂದಿದ್ದು ಇನ್ನ ಮೇಲ್ಗಡೆ ಐತಿ. ಧ್ವಜ ಕಾಣತೈತಲ್ಲ ಅಲ್ಲೇ. ಎಸ್, ರೀಚ್ ಆದ್ವಿ ಫೈನಲಿ. The ನೋಡ್ರಿ ಗೊಮ್ಮಟೇಶ್ವರ, ಶ್ರವಣಬೆಳಗೊಳದ ಗೊಮ್ಮಟೇಶ್ವರ. ಇನ್ನೊಂದು ಏನು ಮಸ್ತ್ ಅಂತಂದ್ರೆ, ನಾವು ಹೋದಾಗ ಹೋಗಿದ್ದೆ ನಾನು ಅಲ್ಲಿ ಪೂಜೆ ನಡೆಯತೈತಿ. ಎದ್ರದ್ದು ಏನೋ ಗೊತ್ತಿಲ್ಲ, ಬಟ್ ಪೂಜೆ ನಡೆಯತ್ತಿತ್ತು. ನಮ್ಗಂದ್ರು ಭಾಳ ಒಂಥರ ಮಸ್ತ್ ಫೀಲ್ ಅನ್ನಿಸ್ತು ನೋಡಾಕ ಪೂಜೆ.
बोले गोमटेश्वर बाहुबली भगवान की।
ಇದು ಬಾಹುಬಲಿ ಪ್ರತಿಮೆ ಐತಲ್ಲ, ಇದು ಸುಮಾರು 58 ಅಡಿ ಐತಂತ. ಅದು ಏಕಶಿಲೆ, ಅಂದ್ರೆ ಒಂದ ಕಲ್ಲೊಳಗೆ ಕೆತ್ತಿದ್ದು. ಇದು ನೋಡ್ರಿ ಎಷ್ಟು ಬ್ಯೂಟಿಫುಲ್ ಐತಿ.
ಎಷ್ಟು ಚಂದ ಆತ್ ನೋಡೋದು ವೆದರ್ ಇವಾಗ. ಚಿಂದ ಕೈ ಬಿಡ್ತಿದ್ ನಾವ ಅದಕ್ಕಪ್ಪ ಹತ್ತೋಗ್ಬೇಕಾದ್ರೆ ಹತ್ತು.
ಮತ್ತ
ಸೈಕ್ಲೋನ್ ಎಫೆಕ್ಟ್ ಮಳಿ.
ನಾವು ದರ್ಶನ ತಗೊಂಡು ಬಂದ್ವಿ. ಈಗ ನೆಕ್ಸ್ಟ್ ಮೇಲ್ಕೋಟೆಗೆ ಹೋಗ್ತೀವಿ. ಲಾಸ್ಟ್ ಒಂದು ವ್ಯೂ ತೋರಿಸ್ತೇನೆ. ಎಲ್ಲ ಸ್ಟೆಪ್ಸ್ ಇಳ್ಕೊಂಡು ಬಂದ್ವಿ. ಬರುದ್ಗೇನ ಸಣ್ಣಗೆ ಮಳೆ ಚಾಲು ಆಗಿತ್ತು, ಹೊಟ್ಟಿನೂ ಹಸ್ದಿತ್ತು. ಹಾಗಾಗಿ ಅಲ್ಲೇ ಒಂದು ಸಣ್ಣ ಸ್ಟಾಲ್ ಇತ್ತು, ಕ್ಯಾಂಟೀನ್ ಟೈಪ್. ಅಲ್ಲೇ ನಾವು ಬ್ರೇಕ್ಫಾಸ್ಟ್ ಮಾಡ್ಬೇಕು ಅನ್ಕೊಂಡ್ವಿ. ಹಂಗ ತಿನ್ನು ಒಂದು ಬೈಟ್. ಇಲ್ಲಿ ಕುಂದ್ರು ಸುಜಾ ಸಹಿತ. ತೆಗಿ, ಚೇರ್ ಐತ್, ತೆಗಿ, ಕುಂದಿರ್ತೇನೆ. ಹಚ್ ಹಚ್. ನಾವು ಹೊರಗಡೆ ಸಿಗ್ತೈತಲ್ಲ, ಅಲ್ಲೇ ಇಡ್ಲಿ ತಿಂದು ಹೊಟ್ಟೆ ತುಂಬಾ ಇಡ್ಲಿ. ಎಲ್ಲೈತಂದು? ಇಲ್ಲೇ ಅಲ್ಲ,
ಇದಲ್ಲ, ಇದಲ್ಲ, ಬಸ್ ಸ್ಟ್ಯಾಂಡ್ ಇದು ಮುಂದೆ.
ಹೊಟ್ಟೆ ತುಂಬ ಇಡ್ಲಿ ತಿಂದ್ವಿ, ಪುಲಾವ್ ತಿಂದೆ ನಾನು. ಆಮೇಲೆ ಅವ್ರ ಇಡ್ಲಿ ಮತ್ತು ಪೂರಿ ಮತ್ತು ಪುಲಾವ್ ತಗೊಂಡ್ವಿ. ಬಿಲ್ಲು ಕಡಿಮೆ ಆತ, ಟೇಸ್ಟು ಚಲೋ ಇತ್ತು. ಈಗ ಸೀದಾ ಮೇಲುಕೋಟೆ. ಈಗ ವಾಪಸ್ ರೂಮಿಗೆ ಹೊಂಟೇವಿ. ರೂಮಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಮತ್ತು ನೆಕ್ಸ್ಟ್ ಪ್ಲೇಸಿಗೆ ಹೋಗೋದು. ಇದ ನೋಡ್ರಿ ವಸತಿ ಗೃಹ, ನಾವೆಲ್ಲೇ ಉಳ್ಕೊಂಡೇವಿ. ನಿನ್ನೆ ರಾತ್ರಿ ಬಂದಿದ್ವಲ್ಲ, ಸೊ ಹಗಲಿ ವ್ಯೂ. ರೀಸನೇಬಲ್ ಐತ್ ಪ್ರೈಸ್, ಬಟ್ ಹಾಟ್ ವಾಟರಿಗೆ ಸ್ವಲ್ಪ ವೇಟ್ ಮಾಡಿ ತಗೋಬೇಕು ಅಷ್ಟು. ಅದನ್ನ ಬಿಟ್ರೆ ರೂಮ್ಸ್ ಎಲ್ಲ ಕ್ಲೀನ್ ಅದಾವ. ಸೊ ಇಷ್ಟ ನನ್ನ ಶ್ರವಣಬೆಳಗೊಳ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ. ಹೋಪ್ ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ.